shivamogga ಜಿಲ್ಲೆಯ ನೈಋತ್ಯ ಶಿಕ್ಷಕರ ಕ್ಷೇತ್ರದಿಂದ ಇಲ್ಲಿಯವರೆಗೂ ಯಾರೂ ಸಹ ವಿಧಾನ ಪರಿಷತ್ ಸದಸ್ಯರಾಗಿಲ್ಲ. ಕಚೇರಿ ಸಿಬ್ಬಂದಿ ನಿರ್ಲಕ್ಷ್ಯದಿಂದ ಚುನಾವಣಾ ದಾಖಲಾತಿ ಪ್ರಕ್ರಿಯೆಯಲ್ಲಿ ಹಿನ್ನಡೆಯಾಗುತ್ತಿದೆ ಎಂದು ಶಿಕ್ಷಣ ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿಯಾಗಿರುವ ಅರುಣ್ ಹೊಸಕೊಪ್ಪ ಆರೋಪಿಸಿದ್ದಾರೆ. ತಾಲೂಕು ಕಚೇರಿಯಲ್ಲಿನ ಸಿಬ್ಬಂದಿಗೆ ಯಾವ ದಾಖಲಾತಿಗಳು ಬೇಕೆಂಬ ಸರಿಯಾದ ಮಾಹಿತಿ ಕೊರತೆ ಇರುವುದರಿಂದ ಶಿಕ್ಷಕರನ್ನು ಕಚೇರಿಗೆ ಪದೇ ಪದೇ ಅಲೆದಾಡಿಸುತ್ತಿದ್ದಾರೆ. ಆರು ವರ್ಷಕ್ಕೊಮ್ಮೆ ನಡೆಯುವ ಈ ಚುನಾವಣೆಗೆ ಈ ಬಾರಿ ಅಧಿಕಾರಿಗಳೇ ಶಾಲೆಗಳಿಗೆ ಹೋಗಿ ಚುನಾವಣಾ ದಾಖಲಾತಿ ಪ್ರಕ್ರಿಯೆಯನ್ನು ಮಾಡಬೇಕೆಂದು ಜಿಲ್ಲಾಧಿಕಾರಿಗೆ ಹಾಗೂ ಚುನಾವಣಾ ಅಧಿಕಾರಿಗೆ ಅರುಣ್ ಹೊಸಕೊಪ್ಪ ಮನವಿ ಮಾಡಿದರು.
ಪ್ರಮುಖವಾಗಿ ಈ shivamoggaದಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಕ್ಕಂಥದಕ್ಕೆ ಕಾರಣ ಏನಂತಂದ್ರೆ, shivamoggaದಲ್ಲಿ ಈ ಜಿಲ್ಲೆಯಲ್ಲಿ ಇದು ನೈಋತ್ಯ ಕ್ಷೇತ್ರ ಆರು ಜಿಲ್ಲೆಗಳ ವ್ಯಾಪ್ತಿಯನ್ನು ಹೊಂದಿದ್ರೂ ಕೂಡ ಇವತ್ತಿನವರೆಗೂ ಈ ಕ್ಷೇತ್ರದಿಂದ ಒಬ್ಬ ಎಂ ಎಲ್ ಸಿ ಆಯ್ಕೆ ಆಗಿಲ್ಲ. ಶಿಕ್ಷಕರ ಕ್ಷೇತ್ರದಿಂದ ದಕ್ಷಿಣ ಕನ್ನಡದಲ್ಲಿ ಆಯ್ಕೆ ಆಗಿದ್ದಾರೆ, ಉಡುಪಿಲಿ ಆಯ್ಕೆ ಆಗಿದ್ದಾರೆ, ಚಿಕ್ಕಮಗಳೂರಲ್ಲಿ ಆಯ್ಕೆ ಆಗಿದ್ದಾರೆ. ಆದ್ರೆ ರಾಜಕೀಯದ ಕೇಂದ್ರ ಸ್ಥಾನ shivamoggaದಲ್ಲಿ ಆಯ್ಕೆ ಆಗಿಲ್ಲ. ರಾಜಕಾರಣದ ಪ್ರತಿಯೊಂದು ಇಲ್ಲೇ ನಡೆಯುತ್ತೆ. ಆದ್ರೆ ಇಲ್ಲಿ ಒಂದು ಆ ಶಿಕ್ಷಕರ ಕ್ಷೇತ್ರದ ಪ್ರತಿನಿಧಿಯಾಗಿ ಯಾರು ಆಯ್ಕೆ ಆಗಿರ್ತಕ್ಕ ಆಯ್ ಆಗದೇ ಇರ್ತಕ್ಕಂಥದ್ದನ್ನ ನಾನು ನೋಡ್ತಾ ಇದ್ದೇನೆ. ನಾನು ಈ ಬಾರಿಯ ಎನ್ರೋಲ್ಮೆಂಟ್ ನೋಡಿದಾಗ ನನಗೆ ಬಹುಶಃ shivamogga ಜಿಲ್ಲೆಯಲ್ಲಿ ಇದಕ್ಕೆ ಆಗ್ತಕ್ಕಂಥದ್ದನ್ನ ತಪ್ಪಿಸುವ ಪ್ರಯತ್ನ ಕೂಡ ಆಗ್ತದ ಅಂತಕ್ಕಂಥದ್ದು ಅನಿಸ್ತಾ ಇದೆ. ಯಾಕಂದ್ರೆ ದಕ್ಷಿಣ ಕನ್ನಡದಲ್ಲಿ ಐದೂವರೆ ಆರು ಸಾವಿರ ಎನ್ರೋಲ್ಮೆಂಟ್ ಆಗಿದ್ರೆ shivamoggaದಲ್ಲಿ ಬರೀ ಒಂದು ಮೂರುವರೆ ಸಾವಿರ ಶಿಕ್ಷಕರದ ಎನ್ರೋಲ್ಮೆಂಟ್ ಆಗಿದೆ. ಇದಕ್ಕೆ ನೇರವಾಗಿರ್ತಕ್ಕಂಥ ಕಾರಣ ಈ ಯಾರು ತಾಲೂಕು ಕಚೇರಿಯಲ್ಲಿ ಟೀಚರ್ಗಳ ಅರ್ಜಿಯನ್ನು ತೆಗೆದುಕೊಳ್ತಾರೆ, ಆ ಕೇಸ್ ವರ್ಕರ್ಗಳ ಕಾರಣ. ಶಿಕ್ಷಕರನ್ನ ತುಂಬಾ ಅಲಿಸ್ತಾರೆ, ಒಂದೆರಡು ಸರಿ ಅಲ್ಲಿಗೆ ಮೂರು ಸರಿ ಬಂದೋಗೋ ರೀತಿ ಮಾಡ್ತಾರೆ. ಜಿಲ್ಲಾಧಿಕಾರಿಗಳು, ತಹಸೀಲ್ದಾರರೆಲ್ಲ ಬಹಳಷ್ಟು ಕಟ್ಟುನಿಟ್ಟಾದಂತಹ ಆದೇಶವನ್ನು ಕೊಟ್ಟಿದ್ದಾರೆ. ಎಲ್ಲರ ಪ್ರತಿಯೊಬ್ಬರದ್ದು ಕೂಡ ಎನ್ರೋಲ್ಮೆಂಟ್ ಆಗ್ಬೇಕು ಅಂತ ಆದೇಶ ಕೊಟ್ಟರು ಕೂಡ ಆ ಕೇಸ್ ವರ್ಕರ್ಗಳು ಇದೇ ಒಂದು ಸಂದರ್ಭ ಅಂತ ಹೇಳಿ ಈ ಶಿಕ್ಷಕರನ್ನ ಆ ಗೋಳೈಸ್ಕೊಳ್ತಕ್ಕಂಥದ್ದು ಅನೇಕರು ನನಗೆ ಹೇಳಿದ್ದಾರೆ. ಹಾಗಾಗಿ ನಾನು ಕೂಡ ಈ shivamoggaದಲ್ಲೇ ಸಬ್ಮಿಟ್ ಮಾಡಕ್ ಹೋಗಿರ್ತಕ್ಕಂಥವರಿಗೆ ಅವ್ರಿಗೆ ಏನು ಪ್ರಾಪರ್ ಆಗಿರ್ತಕ್ಕಂಥದ್ದು ಏನ್ ಬೇಕು ಅನ್ನೋದು ಆ ಕೇಸ್ ವರ್ಕರ್ಗಳಿಗೂ ಗೊತ್ತಿರೋದಿಲ್ಲ. ಅದು ತನ್ನಿ ಇದು ತನ್ನಿ ಅಂತ ಹೇಳಿದಾಗ ಈ ಶಿಕ್ಷಕರು ಯಾರಿಗೆ ಬೇಕು ಇದು ಅಂತೇಳಿ ಎನ್ರೋಲ್ಮೆಂಟ್ ಮಾಡಿಸದೆ ಇರ್ತಕ್ಕಂಥ ರೀತಿ ಆಗಿರ್ತಕ್ಕಂಥದ್ದನ್ನ ನಾನು ಗಮನಿಸಿದ್ದೀನಿ. ಹಾಗಾಗಿ shivamogga ಜಿಲ್ಲೆಗೆ ಒಂದು ಬಾರಿ ಈ ಬಾರಿ shivamogga ಜಿಲ್ಲೆಯವರಿಗೆ ಅವಕಾಶ ಕೊಡಬೇಕು ಅಂತ ಶಿಕ್ಷಕರ ಮನಸ್ಸಲ್ಲಿದ್ರು ಕೂಡ ಇಲ್ಲಿ ಸುಮಾರು ಒಂದು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಅಂತಿಮವಾಗಿ ತಲುಪಬಹುದು ಎನ್ರೋಲ್ಮೆಂಟ್. ಅಂದ್ರೆ ಅಷ್ಟು ಜನ ಎನ್ರೋಲ್ಮೆಂಟ್ ಆಗ್ಬೋದು. ಆದ್ರೆ shivamogga ಜಿಲ್ಲೆಯಲ್ಲಿ